ಕಾಲಿಡುತ್ತಿದ್ದಾಳೆ. ಅವಳಿಗೊಂದು ಮದುವೆ ಮಾಡಿ ಪತೆ ಮನೆ ಕಳಿಸಬೇಕೆಂದರೆ ಕೈಯಲ್ಲಿ ಬಿಡುಗಾಸು ಕೂಡ ಇಲ್ಲ. ನನ್ನ ಅಣ್ಣ ನನ್ನ ಸದಾ ನನ್ನ ತಂಗಿಯಲ್ಲಿ ಚಿಂತೆಯಲ್ಲೇ ಬೆಂದು ಹೋಗಿದ್ದಾನೆ. ಕಣ್ತೆರೆದು ನೋಡಮ್ಮ ಈ ಬಡವನ ಗೋಳಾಟವನ್ನು.
ಹಲೋ ಲಕ್ಷ್ಮಣ್.
ಬಾರೋ ಸುರೇಶ.
ಏಕೋ ಲಕ್ಷ್ಮಣ, ರಸ್ತೆ ಬದಿಯಲ್ಲಿ ನಿಂತು ಯಾವುದೋ ಒಂದು ವಿಚಾರದಲ್ಲಿ ಮಗ್ನದಂತೆ ಕಾಣುತ್ತದೆ.
ನೋಡು ಗೆಳೆಯ, ಅದು ನಮ್ಮ ಮನೆಯ ವಿಷಯ. ಹಾ, ಅದಿರ್ಲಿ ಗೆಳೆಯ, ನಿನ್ನ ಎಂ ಬಿ ಬಿ ಎಸ್ ವಿದ್ಯಾಭ್ಯಾಸ ಹೇಗೆ ನಡೆಯುತ್ತಿದೆ ಗೆಳೆಯ, ಹೇಗೆ ನಡೆಯುತ್ತಿದೆ?
ನನ್ನ ಎಂ ಬಿ ಬಿ ಎಸ್ ವಿಷಯವಿರಲಿ, ನನ್ನ ಮುಂದೆ ಯಾವುದೇ ವಿಷಯ ಮುಚ್ಚುಮರೆಯುವಂತೆ ಕಾಣುತ್ತದೆ. ನಾವಿಬ್ಬರು ಆತ್ಮೀಯ ಸ್ನೇಹಿತರೆಂಬುದು ಮರೆಯಬೇಡ. ನನ್ನ ಕೈಲಾದಷ್ಟು ಶಕ್ತಿ ಮೀರಿ ಸಹಾಯ ಮಾಡುತ್ತೇನೆ. ನಿನಗಾಗಿರೋ ಕಷ್ಟವನ್ನು ಹೇಳು ಬೇಗ.
ನೋಡು ಗೆಳೆಯ, ಬಡತನದಲ್ಲಿ ಹುಟ್ಟಿ ಡಿಗ್ರಿ ಮುಗಿಸಿದೆ. ನೌಕರಿಗಾಗಿ ಅಲದಟ್ಟು ಅಲದಾಡಿ ಬೇಸತ್ತು ಹೋಗಿರುವೆ. ನನ್ನ ತಂಗಿ ಈ ಕಟ್ಟಕಡೆ ಪ್ರ ಸಮಾಜದ ಕಟ್ಟಕಡೆ ಪ್ರಕಾರ ಯೌವನ ವಸ್ತ್ರದಲ್ಲಿ ಕಾಲಿಡುತ್ತಿದ್ದಾಳೆ. ಅವಳಿಗೆ ಮದುವೆ ಮಾಡಿ ಪತೆ ಮನೆಗೆ ಕಳಿಸಬೇಕೆಂದರೆ ಕೈಯಲ್ಲಿ ಬಿಡುಗಾಸು ಕೂಡ ಇಲ್ಲ. ನನ್ನ ಅಣ್ಣ ತರುವ ಸಂಬಳ ಮನೆತನ ನಡೆಸೋದಕ್ಕೆ ಸಾಲುವುದಿಲ್ಲ. ಇನ್ನು ಗಂಡನ ಮನೆಯವರು ವರದಕ್ಷಿಣೆ ಕೇಳಿದರೆ ಎಲ್ಲಿ ತರುವುದೇ ಒಂದು ದೊಡ್ಡ ಚಿಂತೆಯಾಗಿದೆ ಗೆಳೆಯ, ಚಿಂತೆಯಾಗಿದೆ.
ಈ ಸಣ್ಣ ವಿಷಯಕ್ಕೆ ಏಕೆ ತಲೆಕೆಡಿಸುತ್ತೇವೆ ಲಕ್ಷ್ಮಣ? ಈ ವಿಷಯವನ್ನು ನಾನು ಬಗೆಹರಿಸುತ್ತೇನೆ. ನೀನೇನು ಮನಸ್ಸಿಗೆ ಹಚ್ಕೊಂಡು ಕೊರಗಬೇಡ, ಆಯ್ತೆ?
ನೋಡು ಗೆಳೆಯ, ಮದುವೆ ಎಂಬುದು ಒಂದು ದೊಡ್ಡ ಸಮುದ್ರ ಇದ್ದ ಹಾಗೆ. ನೋಡುವವರ ಕಣ್ಣಿಗೆ ಅಂದವಾಗಿ ಕಂಡರು ಅದೆಂತಹ ತೆರೆಗಳು ಅಪ್ಪಳಿಸುತ್ತವೆ ನಮಗೇ ಗೊತ್ತಿಲ್ಲ. ಅದೆಂತಹ ಪ್ರಾಣಿ ಬಾಯಿಗೆ ನಾವೇ ವಿಚ ವಿಚ ನಾವೇ ಆಹಾರಾಗುತ್ತೇವೆ ಗೊತ್ತಿಲ್ಲ. ಅಂಥದ್ರಲ್ಲಿ ಹಿರಿಯರು ಒಂದು ಮಾತನ್ನು ಹೇಳಿದ್ದಾರೆ, ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ. ಸುರೇಶ, ನೀ ಅಂದುಕೊಂಡರೆ ಸುಲಭವಲ್ಲ ಮಂಗಲ ಕಾರ್ಯ ಮಾಡಿ ಮುಗಿಸುವುದು.
ನೋಡು ಲಕ್ಷ್ಮಣ, ಮನುಷ್ಯ ಮನಸ್ಸು ಮಾಡಿದರೆ ಮನುಷ್ಯ ಜಾತಿಗೆ ಯಾವುದೂ ಅಸಾಧ್ಯವಲ್ಲ. ನೋಡು ಲಕ್ಷ್ಮಣ, ನಾನು ಒಂದು ತೀರ್ಮಾನ ಮಾಡಿದ್ದೇನೆ. ನಿನ್ನ ತಂಗಿ ನನಗೆ ತಕ್ಕ ಸತಿ.
ಗೆಳೆಯ, ಇದು ಹೇಗೆ ಸಾಧ್ಯ ಮಿತ್ರ? ನಾವು ಬಡವರು, ನೀವು ಶ್ರೀಮಂತರು. ತಿಪ್ಪೆಯಲ್ಲಿ ಬಿದ್ದ ತಿರುಕರು ನಾವು. ನಮಗೇಕೆ ಬೇಕು ಉಪ್ಪರಿಗೆ ಆಸೆ? ಹಾ ಸುರೇಶ, ಅದಿರಲಿ, ಇದಕ್ಕೆ ನಿಮ್ಮ ಅಣ್ಣನ ಮನಸ್ಸು ಒಪ್ಪಬೇಕಲ್ಲ.
ನೋಡು ಮಿತ್ರ, ನನ್ನ ಅಣ್ಣ ನನ್ನ ಮಾತು ಯಾವುದೇ ಕಾಲಕ್ಕೂ ತಿರಸ್ಕರಿಸಲಾರ. ನೀನು ಒಪ್ಪಿಗೆ ಕೊಡು ಸಾಕು, ದೇವರ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ, ನಿನ್ನ ತಂಗಿ ನನ್ನ ಮಡದಿಯಾಗಿ ಬಂದೇ ಬರುತ್ತಾಳೆ. ಲಕ್ಷ್ಮಣ, ನಡೆ ಹೋಗೋಣ,
ಬಾಳ ಸುರೇಶ, ಹೋಗೋಣ.
ನಡೆ.
ಇದೇನು ಇವತ್ತು ಮಹಾರಾಣಿಯವರು ಬೆಳಗ್ಗೆನೆ ದೇವರ ದರ್ಶನ ಮಾಡಿಕೊಂಡು ಬಂದಂತೆ ಕಾಣುತ್ತಿದೆ. ಅಲ್ಲಿ ಕವಿತಾ, ದೇವರಲ್ಲಿ ಏನು ಬೇಡಿಕೊಂಡಿರುವೆ?
ರೀ, ಈ ಮನೆಯಲ್ಲಿ ನನಗೇನು ಕೊರತೆ ಇದೆ ಅಂತ ಬೇಡ್ಕೊಂಬರ್ಲ್ರಿ. ದೇವ್ರಂತ ಪತಿ, ದೇವತೆ ಅಂತ ಕಾಣುವ ನನ್ನ ಮೈದುಂಡ್ರು. ಆದ್ರೆ ಒಂದೇ ಒಂದು ಕೊರತೆ ಏನಂದ್ರೆ, ತೊಟ್ಟಿಲದೋಗಿ ಮಲಗಿಸ್ತಕ್ಕೆ ಒಂದು ಮಗುವಿಲ್ದ ಈ ಮನೆ ದೇವರೆಲ್ಲ ಗುಡಿ ಅಂತಾಗಿದೆ ಅಂದ್ರೆ ಒಂದ್ ಬೇಜಾರಿ. ಅದಕ್ಕೋಸ್ಕರ ದೇವರ ಹತ್ತಿರ ಹೋಗಿ ಬೇಗನೆ ನನಗೊಂದು ಪುತ್ರ ಭಾಗ್ಯವನ್ನು ಕರುಣಿಸು ಅಂತ ಬೇಡ್ಕೊಂಡು ಬಂದರಿ.
ಅಯ್ಯೋ ಹುಚ್ಚಿ, ಮಕ್ಕಳ ಫಲದ ಹಂಬಲಕ್ಕಾಗಿ ಹುಚ್ಚು ಕಲ್ಪನೆ ಕಡದಲ್ಲಿ ಕಾಲಿಡಬೇಡ. ದೇವರು ಈಗಾಗಲೇ ಮುತ್ತಿನಂತ ಮೈದರನ್ನು ಕರುಣಿಸಲ್ವಿ, ಅಷ್ಟೇ ಸಾಕು. ಮತ್ತೇಕೆ ಈ ಪುತ್ರ ಸಂತಾನ?
ಅಂದ್ರೇನ್ರಿ ನಿಮ್ ಮಾತು?
ಅಂದರೆ ಎಂದು ಸಂದು ಬಡಿದುಕೊಂಡು ಸಂತೋಷದಿಂದ ನಿಲ್ಲಿದ್ರು ಕವಿತಾ. ನನ್ನ ತಮ್ಮದಾದ ಸುರೇಶನಿಗೆ ದೇವರು ದಯಪಾಲಿಸಿದರೆ ಎರಡು ಕಣ್ಣುಗಳಿದ್ದಂತೆ, ಒಂದು ಕಣ್ಣಿಗೆ ನೋವಾದ್ರೆ ಸಾಕು ಈ ಸಹಿಸಲಾರದ ರಮೇಶನ ಮನ.
ಅಣ್ಣ, ಸತಿ ಪತಿಯರು ಇಬ್ಬರು ಯಾವುದೊಂದು ಗಾಢವಾದ ವಿಚಾರದಲ್ಲಿ ತನ್ಮಯರಾದಂತೆ ಕಾಣುತ್ತದೆ.
ಬಾರೋ ಸುರೇಶ, ಈಗ ತಾನೇ ಬಂದೆಯಾ? ನಿನ್ನ ಪರೀಕ್ಷೆ ಚೆನ್ನಾಗಿ ನಡೆಯುತ್ತಾನೆ?
ಅಣ್ಣ ಇದ್ದಿಲ್ಲ ಅಣ್ಣ, ಅಣ್ಣ ಅತ್ತಿಗೆಯರ ಆಶೀರ್ವಾದ ಫಲದಿಂದ ಪರೀಕ್ಷೆ ಚೆನ್ನಾಗಿದೆ ಆಗಿದೆ ಅಣ್ಣ. ಅಣ್ಣ, ಈ ಪ್ರಪಂಚ ಕಣ್ತೇರು ನೋಡ ಮುನ್ನ ತಂದೆ ತಾಯಿ ಕಳ್ಕೊಂಡು ತಬ್ಬಲಿಯಾದ ನಾನು. ಯಾವ ಮಾತಾಯಿ ಕಸದ ಬುಟ್ಟಿಯಲ್ಲಿ ಎಸೆದು ಹೋದಾಗ ನಿಮ್ಮ ತಂದೆಯವರು ತಂದು ಜೋಪಾನ ಮಾಡಿದರು ಅಣ್ಣ. ಅಣ್ಣ, ನಿಮ್ಮ ನೀವೇ ಅಣ್ಣ ನನ್ನ ಪಾಲನೆ ದೇವರಣ್ಣ, ಆಶೀರ್ವಾದ ಮಾಡಣ್ಣ, ಅತ್ತಿಗೆ ಆಶೀರ್ವಾದ ಮಾಡು.
ನಾವು ದೇವರಲ್ಲಪ್ಪ, ನರ ಮಾನವ ಮಾಂಸದ ಮುದ್ದೆ ಶರೀರರು, ಜೀವನ ಎಂಬ ಜೋಕಾಲಿ ನಾಟಕದ ನಟನೆಕಾರರು, ನಟನೆ ತಕ್ಕಂತೆ ವರ್ತಿಸಿದರು. ನಾವಾದ್ರೂ ಸುಧಾ ದೇವರು ನೀವು ಬೀದಿ ಕೂಸಾಗಿ ಹೇಳುತ್ತಿದ್ದರು ನಿನ್ನನ್ನು ಕಂಡು ದೇವರು ದಯಪಾಲಿಸಿವರನ್ನು ತಿಳಿದು ನನ್ನ ತಂದೆ ನಿನ್ನ ತನ್ನನ್ನು ಮಕ್ಕಳಿಗಿಂತ ಹೆಚ್ಚಾಗಿ ಜೋಪಾನ ಮಾಡಿದರು. ಇದು ಮಾ ಇದು ದೈವ ದೈವಾನ ಕರುಣೆಯಲ್ಲಿ ಮಾನವ ಪ್ರತಿಯೊಬ್ಬ ಮಾನವೀಯತೆ ಕರ್ತವ್ಯ.
ನಿಮ್ಮ ತಂದೆಯಂತೆ ನೀವು ಕೂಡ ನನಗೆ ಎಂ ಬಿ ಬಿ ಎಸ್ ವರೆಗೆ ವಿದ್ಯಾಭ್ಯಾಸ ಕಲಿಸಿದ್ರಣ್ಣ. ಅಣ್ಣ, ನಿಮ್ಮ ದಯೆಯಿಂದ ನೌಕರಿ ಸಿಕ್ಕರೆ ಸಾಕು, ಅಂದ ಬೀದಿಯಲ್ಲಿ ಸಿಕ್ಕ ಕೂಸು ಇಂದು ಡಾಕ್ಟರ್ನಾಗಿ ಮಾಡಿದ ನಿಮ್ಮ ಪದವಿ ಹೆಚ್ಚಾಗುತ್ತದೆ ಅಣ್ಣ. ಅಣ್ಣ, ನಿಮ್ಮ ತಮ್ಮನಲ್ಲದೆ ಮುಂದಿನ ಜನ್ಮದಲ್ಲಿ ನಿಮ್ಮ ಮಗನಾಗಿ ಋಣಮುಕ್ತನಾಗುತ್ತೇನೆ, ನಾ ಋಣಮುಕ್ತನಾಗುತ್ತೇನೆ.
ಇಂಥ ಅಪಾರವಾದ ಸೌರತೆ ಪ್ರೀತಿ ನನಗೆ ಕಂಡು ಸಂತೋಷವಾಗಿದೆ. ನೀನು ಓದು ಮುಗಿಸಿರು ನಿನ್ನ ಡಾಕ್ಟರ್ ನೌಕರಿಯನ್ನು ಪಡೆದುಕೊಂಡು ನನ್ನ ಕೆಲಸ ಬಾಕಿ ಇರುತ್ತದೆ. ಅದೇನೆಂದರೆ ನಿನ್ನ ಮದುವೆಯ ಮಾನ್ಯ ನನ್ನ ಭಾರ ಕಡಿಮೆ ಆಗುತ್ತದೆ. ಇದಕ್ಕೇನಂತೀಯ?
ಅಣ್ಣ, ತಿಪ್ಪೆಯಲ್ಲಿ ಬಿದ್ದನು ತಂದು ಉಪ್ಪರದ ಮೇಲೆ ಕುರಿಸು ಅರಿಶ ಪಡುವಂತ ಅಣ್ಣನ ಪಡೆದನು. ನಾನೇ ಅದೃಷ್ಟಶಾಲಿ ಅಣ್ಣ.
ಅಣ್ಣ, ಮದುವೆ ವಿಷಯ ಕೇಳಿದೆಯಲ್ಲ ಅಣ್ಣ, ನಿನ್ನ ಮುಂದೆ ವಿಷಯ ಹೇಳೋದು ಮರ್ತೇ ಬಿಟ್ಟಿದ್ದೆ. ನನ್ನ ಪ್ರಾಣ ಸ್ನೇಹಿತ ಲಕ್ಷ್ಮಣ ತಂಗಿ ನಾನು ಮದುವೆ ಆಗುತ್ತೆ ಅನ್ನೋ ಮಾತು ಕೊಟ್ಟು ಬಂದಿದ್ದೇನೆ. ಅಣ್ಣ, ಇದಕ್ಕೆ ನಿನ್ನ ಉತ್ತರವೇನು?
ನೋಡು ಸುರೇಶ, ನಿನ್ನ ಆಸೆನಂತೆ ಸದಾ ಸಿದ್ಧನಾಗಿರುವಿ. ನೀ ಆ ಲಕ್ಷ್ಮಣ ತಂಗಿಯ ಕೋಳಿಗೆ ತಾಳಿ ಕಟ್ಟಿದರೆ ಅಷ್ಟೇ ಸಾಕು. ನೀ ಕೊಟ್ಟ ಮಾತಿಗೆ ಬೆಲೆ ಬರುತ್ತಿದೆ ಅಲ್ವೇನೆ ಕವಿತಾ?
ಹೌದ್ರಿ, ಆ ಬಡ ಕನ್ಯೆಯನ್ನ ನಮ್ಮ ಮನೆಯ ಸೊಸೆಯನ್ನಾಗಿ ಮಾಡಿಕೊಂಡ್ರೆ ಸಮಾಜದಲ್ಲಿ ನಮಗೂ ಕೂಡ ಒಂದು ಗೌರವ ಸಿಕ್ಕಂತೆ. ನಾಳೆನ ಹೋಗಿ ಅವ್ರ ಮನೆಯಲ್ಲಿ ಕನ್ಯೆ ಕೇಳಿದ್ರಾಯ್ತು. ಸುರೇಶ, ಒಳಗಡೆ ಹೋಗಿ ಕೈ ಕಾಲ್ ಮುಖ ತೊಳ್ಕೊಳ್ಳು, ಬಿಸಿ ಬಿಸಿ ಹೋಳಿಗೆ ಮಾಡಿಟ್ಟಿದ್ದೀನಿ, ಹೋಗಿ ಊಟ ಮಾಡು.
ಆಯ್ತು ಅತ್ತಿಗೆ.
ಸರಿ
ಕವಿತಾ, ಈ ಮನೆಗೆ ನೀನು ಹಿರಿಯ ಸೊಸೆಯಾಗಿರು. ಗುರು ಹಿರಿಯರ ಅಪ್ಪನಂತೆ ಈ ಪತಿಯಾಗಿ ಹೇಳುವ ಮಾತೇನೆಂದರೆ, ಸುರೇಶನಿಗೆ ಯಾವುದೇ ತೊಂದರೆ ತೊಡಕಬಾರದಂತೆ ನೋಡಿಕೊಂಡು ಹೋಗುವುದೇ ನಮ್ಮ ಕರ್ತವ್ಯ. ಇದೇ ನಿನ್ನ ಪತಿಯ ಪರಮ ಆಜ್ಞೆ.
ಆಯ್ತು ರೀ, ನಿಮ್ಮ ಮಾತನ್ನು ಸದಾ ನಾನು ಪಾಲಿಸ್ತೀನಿ, ಸರಿನಾ?
ಕವಿತಾ, ನಾಳೆ ನನ್ನ ತಮ್ಮನಿಗೆ ಕನ್ಯಾ ನೋಡಲು ಹೋಗೋಣ. ಎಲ್ಲಾ ಸಿದ್ಧತೆ ಮಾಡು. ನಾ ಇನ್ನೆ ತೋಟಕ್ಕೆ ಹೋಗಿ ಬರ್ತೀನಿ. ತೋಟಕ್ಕೆ ಹೋಗಿ ಬರೋ ಒಂದು ಸಿಹಿ ಮುತ್ತು ಕೊಡ್ಬೇರಿ ಚೆನ್ನಾಗ್ತೀರಾ?
ಆಹಾ, ರಾಯರಿಗೆ ಆಸೆ ನೋಡು, ಹುಣಸೆ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಿಲ್ಲ ಅಂತ ನಿಮ್ಮ ನೋಡನೆ ಗಾದೆ ಬರ್ತಿರ್ಬೇಕು ಅನ್ಸುತ್ತೆ ಅಲ್ವೇನ್ರಿ? ಆಹಾ, ನಗು ನೋಡು ರಾಯರ ಮುಖದಲ್ಲಿ. ಬನ್ನಿ.
ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ, ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗೆಲ್ಲ ಹೂಬಣವಾಯಿತು ಎನಿಸುತ್ತಿದೆ, ಹೂಬಣವಾಯಿತು ಎನಿಸುತ್ತಿದೆ. ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ, ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗೆಲ್ಲ ಹೂಬಾಣವಾಯಿತು ಎನಿಸುತ್ತಿದೆ, ಹೂಬಾಣವಾಯಿತು ಎನಿಸುತ್ತಿದೆ. ಚಾಮರ ತೂಗುತ್ತ ಚಾಮರ ಹಾಸುತ್ತ ಪರಿಮಳ ಎಲ್ಲೆಡೆ ಚೆಲ್ಲುತ್ತಿದೆ. ಗಗನದ ಅಂಚಲಿ ರಂಗನು ಚೆಲ್ಲುತ್ತ ಸಂದೆಯ ನಾಟ್ಯವ ಆಡುತ್ತಿದೆ. ಪ್ರಣಯದ ಕಾಲ ಬಂತು ನೋಡಿ ಎಂದು ಹಾಡಿ ಕೋಗಿಲೆಯೋ ನಲಿಯುತ್ತಿದೆ. ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗಲ್ಲ ಹೂಬಣವಾಯಿತು ಎನಿಸುತ್ತಿದೆ, ಹೂಬಣವಾಯಿತು ಎನಿಸುತ್ತಿದೆ. ಪ್ರೇಮದ ಭಾವಕ್ಕೆ ಪ್ರೀತಿಯ ಕಾಣಿಕೆ ಮೌನದ ಗೀತೆಯ ಹಾಡುತ್ತೀರೇ. ಸರಸದ ಸ್ನೇಹಕ್ಕೆ ಬಲವಿನ ಕಾಣಿಕೆ ನೀಡಲು ಅದರವು ಅರಳುತ್ತೀರೇ. ಎಂದಿಗೂ ಹೀಗೆ ಬಳವಾಸೆ ತುಂಬಿ ಬಂದು ಪ್ರೇಮಿಗಳು ನಲಿಯುತ್ತೀರೇ. ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗಲ್ ಹೂವಣವಾಯಿತು.
ಕವಿತಾ, ಮನೆ ಕಡೆ ಜೋಕೆ, ನಾ ಇನ್ನು ತೋಟಕ್ಕೆ ಹೋಗಿ ಬರುತ್ತೇನೆ.
ಸರಿ ರೀ, ಬಾಯ್.
ಹೇ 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 ಲರರ ಹೇ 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 ಲರರ.
ಯಾರೇ ನೀ ಯಾರೇ ಹೇಳಿಗ ಬಾರೇ, ನಾನಿನ್ನ ಯಾಕೈಸರೇ. ಕಣ್ಣಲ್ಲೂ ನೀನೇನೆ, ಮನದಲ್ಲೂ ನೀನೇನೆ, ಎಲ್ಲೆಲ್ಲೂ ನೀನೇ ಕಾಡುವೆ. ಕಣ್ಣಲ್ಲೂ ನೀನೇನೆ, ಮನದಲ್ಲೂ ನೀನೇನೆ, ಎಲ್ಲೆಲ್ಲೂ ನೀನೇ ಕಾಡುವೆ. ಯಾರೇ ನೀ ಯಾರೇ ಹೇಳಿಗ ಬಾರೇ, ನಾನಿನ್ನ ಯಾಕೈಸರೇ. ಕಣ್ಣಲ್ಲೂ ನೀನೇನೆ, ಮನದಲ್ಲೂ ನೀನೇನೆ, ಎಲ್ಲೆಲ್ಲೂ ನೀನೇ ಕಾಡುವೆ. ಹಾ!
ಪ್ರಧಾನಿಗೆ ದೇಶ ಆಳುವ ಆಸೆ, ರಾಜನಿಗೆ ಅರಮನೆ ಆಳುವ ಆಸೆ, ಕಲಾವಿದನಿಗೆ ನಟನಾಗುವ ಆಸೆ, ಈ ಕಣ್ವರನಿಗೆ ಖಳನಾಯಕನಾಗಿ ಮೆರೆಯುವ ಆಸೆ. <laughs> ನಾನು ಈಗ ತಾನೇ ಖಳನಾಯಕನಾಗಿಲ್ಲ, ಹುಟ್ಟುತ್ತಾನೆ ವಿಲನ್ ನಾನು. <laughs> ಸಿಂಹರಾಜ ಬೇಟೆ ಹೊಂಚು ಹಾಕಿ ಅಡಗಿ ಕುಳಿತ ಬೇಟೆ ಹೊರ ಬಂದೊಡನೆ ಅದರ ಮೈ ಮೇಲೆ ಎರಗಿ ತನ್ನ ಉದರದ ದಾಹ ತೀರುವರೆಗೆ ಸೇವಿಸಿ ಇನ್ನುಳಿದ ರಕ್ತ ಮೂಳೆ ಮಾಂಸಗಳನ್ನು ಬಿಟ್ಟು ಹೋಗುವುದು. <laughs> ಹಾಗೆ ಬಹಳ ದಿನಗಳಿಂದ ಆ ಸವಿತಾಳ ದೇಹ ಸುಖ ಉಣಬೇಕೆಂದು ಆತುರ ಪಟ್ಟು ಪ್ರಯತ್ನಿಸಿದೆ. ಆದರೆ ಆ ಸುಂದರ ಸಮಯ ಇನ್ನು ಕೂಡಿ ಬರುತ್ತಿಲ್ಲ.
ಇಂದು ಅತಳ ವಿತಳ ಪಾತಾಳ ತಳತಳದೆ ಬ್ರಹ್ಮ ವಿಷ್ಣು ಮಹೇಶ್ವರರು ಒಟ್ಟಾರೆ ದರಗಿಳಿದು ಬಂದರು ಕೂಡ <laughs> ಇಂದು ಅವಳ ಶೀಲ ಸವಿಯದೆ ಬಿಡಲಾರೆ. ಒಂದು ವೇಳೆ ಆಗದಿದ್ದರೆ ಅವಳ ಸಂಸಾರವನ್ನೇ ಛಿದ್ರ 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 ಮಾಡದೆ ಬಿಡಲಾರೆ. ಮುಂದಿಟ್ಟ ಹೆಜ್ಜೆಯನ್ನು ಹಿಂದೆ ಇಡುವುದು ಈ ಕನ್ವರ್ಲಾಲನ ಜಾಯಮಾನದಲ್ಲೇ ಇಲ್ಲ. <laughs> ನಾನು ಕಣ್ಣಿಟ್ಟ ಕನ್ಯಾಮಣಿಗಳು ತಪ್ಪಿಸಿಕೊಂಡಿಲ್ಲ, ತಪ್ಪಿಸಿಕೊಳ್ಳೋದು ಇಲ್ಲ. ಕವಿತಾ, ನೀನು ಹೂವಾಗಿ ಒಲಿದರೆ ನಾ ದುಂಬಿಯಾಗಿ ನಿನ್ನ ಮಕರಂದ ಹೀರಿ ಈ ನಿನ್ನ ಸರ್ವ ಆಸ್ತಿಯನ್ನು ದೋಚಿಕೊಂಡು ನಿನ್ನನ್ನು ಬಿಸಾಕಿ ಬಿಡುವೆ ಮುಸುರೆ ತೊಟ್ಟಿಗೆ. ನಂತರ ನನ್ನ ಮಾವನ ಮಗಳ ಮಧುರಾಳ ಕೈ ಹಿಡಿದು ಆ ರುದ್ರೇಗೌಡನ ಸರ್ವ ಆಸ್ತಿಗೆ ಒಡೆಯನಾಗದಿದ್ದರೆ ನನ್ನ ಹೆಸರು ಕನ್ವರ್ ನಹಿ, ಕನ್ವರ್ ಲಾಲನೇ ಅಲ್ಲ. <laughs>